ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನೂತನವಾಗಿ ನಡೆದ ಚಿಕ್ಕಬಳ್ಳಾಪುರ ಕೃಷಿ ಸಹಕಾರ ಸೇವಾ ಭಾರತಿ ಜಿಲ್ಲಾ ಹಾಗೂ ತಾಲೂಕು ಪದಾಧಿಕಾರಿಗಳನ್ನು ಕರ್ನಾಟಕ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಬಿಆರ್ ಮಂಜುನಾಥ್ ರವರ ನೇತೃತ್ವದಲ್ಲಿ ಜಿಲ್ಲಾ ಹಾಗೂ ತಾಲೂಕು ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ನಂತರ ಜಿಲ್ಲಾ ಅಧ್ಯಕ್ಷರಾದ ಅಮರ್ ಮಾತನಾಡಿ, ಸಹಕಾರಿ ಭಾರತಿ ಇದು ರಾಷ್ಟ್ರಮಟ್ಟದಲ್ಲಿ ಇರುವಂತಹ ಸಹಕಾರಿ ಸಂಘಗಳ ಒಕ್ಕೂಟದ ಸಂಸ್ಥೆ. ಸಹಕಾರ ಭಾರತಿ 1978ರಲ್ಲಿ ಲಕ್ಷ್ಮಣರಾವ್ ಇನಾಮದಾರ್ ರವರು ಪುಣೆಯಲ್ಲಿ ಸ್ಥಾಪನೆ ಮಾಡಿರುವಂತಹ ಸಂಘ ಸಂಸ್ಥೆಯಾಗಿದೆ. ಈ ಒಂದು ಸಂಘ ಸಂಸ್ಥೆಯಲ್ಲಿ ಇಡೀ ರಾಷ್ಟ್ರದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಸಮಿತಿಗಳು ಕೆಲಸ ಮಾಡುತ್ತಿವೆ. ಈ ಒಂದು ಸಮಿತಿಯಲ್ಲಿ ಪದಾಧಿಕಾರಿಗಳಾಗಿ ದೊಡ್ಡ ದೊಡ್ಡ ಹೆಸರಾದಂತಹ ಸಹಕಾರಿ ಸಂಘಗಳು, ರಾಜ್ಯ ಮಟ್ಟದ ಸಹಕಾರಿಗಳು ಮತ್ತು ಗ್ರಾಮೀಣ ಮಟ್ಟದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳು, ಹಾಲಿನ ಸಂಘ ಸಂಸ್ಥೆಗಳು, ಮೀನುಗಾರಿಕೆ ಸಂಘ ಸಂಸ್ಥೆಗಳು ಮತ್ತು ರಾಜ್ಯ ಮಟ್ಟದ ಫೆಡರೇಷನ್ಗಳು, ಆರ್ಬಿಐ ನಿರ್ದೇಶಕರು ಈ ಒಂದು ಸಹಕಾರಿ ಭಾರತಿಯಲ್ಲಿ ಕೆಲಸ ಮಾಡುತ್ತಿರುತ್ತಾರೆ. ಸಹಕಾರ ಭಾರತಿಯ ಮುಖ್ಯ ಉದ್ದೇಶ ಸಹಕಾರಿ ಸಂಘ ಸಂಸ್ಥೆಗಳನ್ನು ಸದೃಢವಾಗಿ ಬೆಳೆಸುವುದೇ ಸಹಕಾರಿ ಭಾರತಿಯ ಉದ್ದೇಶ ಎಂದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾದ ಬಿಆರ್ ಮಂಜುನಾಥ್, ನೂತನ ಜಿಲ್ಲಾಧ್ಯಕ್ಷರಾದ ಅಮರ್ ಹಾರ್ ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪ್ರಭಾಕರ್, ಜಿಲ್ಲಾ ಮಹಿಳಾ ಪ್ರಮುಖ ಶೈಲಜಾ ಟಿಎನ್ ಮತ್ತು ಮಲ್ಲೇಶಯ್ಯ, ವೆಂಕಟರಮಣಪ್ಪ, ನರಸಿಂಹಾರೆಡ್ಡಿ, ನಟೇಶ್, ನವೀನ್, ಸುರೇಶ್ ಬಾಬು ಇನ್ನಿತರ ಜಿಲ್ಲಾ ಅಪೇಕ್ಷಿತರು ಹಾಜರಾಗಿದ್ದರು.
ಮಾಡ್ತಾ ಇದ್ದೀನಿ ಸರ್.
ಸಹಕಾರ ಭಾರತಿ ಇದು ರಾಷ್ಟ್ರ ಮಟ್ಟದಲ್ಲಿರ್ತಕ್ಕಂಥ ಸಹಕಾರಿ ಸಂಘಗಳ ಒಕ್ಕೂಟದ ಸಂಸ್ಥೆ. ಸಹಕಾರ ಭಾರತಿ 1978ರಲ್ಲಿ ಲಕ್ಷ್ಮಣರಾವ್ ಇನಾಮದಾರ್ ಅವರು ಪುಣೆಯಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥ ಸಂಘ ಸಂಸ್ಥೆ. ಈ ಒಂದು ಸಂಘ ಸಂಸ್ಥೆಯಲ್ಲಿ ಇಡೀ ರಾಷ್ಟ್ರದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಸಮಿತಿಗಳು ಕೆಲಸ ಮಾಡ್ತಾ ಇದ್ದಾವೆ. ಈ ಒಂದು ಸಮಿತಿಯಲ್ಲಿ ಸಹಕಾರ ಭಾರತಿಯಲ್ಲಿ ಪದಾಧಿಕಾರಿಗಳಾಗಿ ದೊಡ್ಡ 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 ಹೆಸರಾದಂಥ ಸಹಕಾರಿ ಸಂಸ್ಥೆಗಳು, ರಾಜ್ಯ ಮಟ್ಟದ ಸಹಕಾರಿ ಸಂಸ್ಥೆಗಳು, ಗ್ರಾಮೀಣ ಮಟ್ಟದಲ್ಲಿರ್ತಕ್ಕಂಥ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಸಂಸ್ಥೆಗಳಿಂದ ಹಿಡಿದು ಹಾಲಿನ ಸಹಕಾರಿ ಸಂಸ್ಥೆಗಳು, ಮೀನುಗಾರಿಕೆ ಸಹಕಾರಿ ಸಂಸ್ಥೆಗಳು, ಸೌಹಾರ್ದ ಸಹಕಾರಿ ಸಂಸ್ಥೆಗಳು ಮತ್ತು ರಾಜ್ಯ ಮಟ್ಟದ ಫೆಡರೇಷನ್ಗಳು, ಇಫ್ಕೋ, ಕ್ರಿಬ್ಕೋ, RBIನ ನಿರ್ದೇಶಕರು ಈ ಒಂದು ಸಹಕಾರ ಭಾರತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸಹಕಾರ ಭಾರತಿಯ ಮುಖ್ಯ ಉದ್ದೇಶ ಸಹಕಾರಿ ಸಂಘ ಸಂಸ್ಥೆಗಳನ್ನ ಸದೃಢವಾಗಿ ಬೆಳೆಸ್ತಕ್ಕಂಥದ್ದು ಹಾಗೂ ಸಹಕಾರ ಭಾರತಿಯ ಸಹಕಾರಿ ಸಂಘದ ಸದಸ್ಯತ್ವ ಪಡೆದಿರ್ತಕ್ಕಂಥ ಸಹಕಾರಿ ಸಂಘಗಳಿಗೆ ಇತರೆ ಸಮಸ್ಯೆಗಳು ಬಂದಾಗ ಸ್ಪಂದಿಸಿ ಪರಿಹಾರ ನೀಡುವ ಪರಿಹಾರಕ್ಕೆ ಸೂಚನೆ ಮಾಡ್ತಕ್ಕಂಥದ್ದು ಮುಖ್ಯ ಉದ್ದೇಶ ಸಹಕಾರ ಭಾರತಿದಾಗಿರುತ್ತದೆ. ಇತ್ತೀಚಿನ ದಿನಗಳಲ್ಲಿ ಕೇಂದ್ರ ಸಹಕಾರ ಸಚಿವಾಲಯ ರಚನೆಗೂ ಕೂಡ ಸಹಕಾರ ಭಾರತಿಯ ಮುಖ್ಯ ಪಾತ್ರ ವಹಿಸಿರುತ್ತದೆ. ಇದರ ಕೇಂದ್ರ ಸಚಿವರಾಗಿ, ಸಹಕಾರ ಸಚಿವರಾಗಿ ಅಮಿತ್ ಶಾ ಅವರು ಕೂಡ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಹೀಗಾಗಿ ಸಹಕಾರ ಭಾರತಿ ಟ್ಯಾಕ್ಸ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಅನೇಕ ಸಹಕಾರ ಸಂಘಗಳಲ್ಲಿ ಗೊಂದಲ ಇರ್ತಕ್ಕಂಥ ಸಮಸ್ಯೆಗೂ ಕೂಡ ಬಗೆಹರಿಸುವಲ್ಲಿ ಕೂಡ ಪ್ರಯತ್ನ ಪಟ್ಟಿದೆ. ಈಗ ಹಲವಾರು ವಿವಿಧ ರೀತಿಯ ಸಮಸ್ಯೆಗಳಿಗೆ ಸದಾ ಸಹಕಾರಿಗಳು ಸ್ಪಂದಿಸ್ತಾ ಇರ್ತಕ್ಕಂಥದ್ದು ಸಹಕಾರ ಭಾರತಿ.